ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ನೋಡ್ರಿ ಎಷ್ಟು ಚಂದ ಇದ್ದೇವೆ ಅಂತೇಳಿ. ಹಾಯ್ ಮಾಡ್ರಚ್ಚು, ಹಾಯ್. ನೋಡ್ರಿ ಹಾಯ್ ಮಾಡತ್ತಾಳ್ರಿ ಆಕಿನೂ, ಜಳಕ ಮಾಡ್ಯಾಳ್ರಿ ಆಕಿನೂ, ಎಲ್ಲ ಆಗೈತಿ. ಇವತ್ತು ಪಟ್ಟ ಹೊಡ್ಕೊಂಡು ಹೆಂಗೆ ಕೂತಾಳ ನೋಡ್ರಿ. ಚಾ ಕುಡ್ದಿ? ಚಾ ಕುಡ್ದಿ? ಇನ್ನೂ ಇಲ್ಲ ಚಾ ನೋಡ್ರಿ. ನಮ್ದಂತೂ ಇನ್ನೂ ಚಾ ಆಗಿಲ್ಲ, ಏನಾಗಿಲ್ಲ, ಅಡುಗೆ ಸದ್ಯಕ್ಕೂ ಆಗಿಲ್ಲ. ಹೇಳೋಣ ಜಳಕ ಮಾಡೋಣ, ಲಾಗ್ ಸ್ಟಾರ್ಟ್ ಮಾಡ್ಯಾವ ನೋಡ್ರಿ. ಇಲ್ಲ ನೋಡ್ರಿ ನಮ್ಮ ಹುಲಿ ಏನು ಮಾಡತ್ತಿದಿ?
ಗಳಿಗೆ ಮಾಡ್ಲತ್ತೀನಿ.
ಗಳಿಗೆ ಮಾಡತ್ತಿದಿ? ಹಾಂ, ಮೈ ತಕೋದಿಲ್ಲ ರಚ್ಚು ನೋಡು ಎಷ್ಟು ಜಲ್ದಿ ಮೈ ತಕೊಂಡಳ ಅಲ್ಲ ರಚ್ಚು? ಮೈ ತೊಗೊಂಡಿದ್ರ? ಆಕೆ ಮೈ ತೊಗೊಂಡಿಲ್ಲ ಸಾಧು. ಮಾಲಕರು ಬಂದಿರಲ್ರಿ, ಹಾಲು ಹಿಂಡತ್ತಿರ್ರಿ ಅವರು. ಹಿಂಡಿಕೆರೆ ಹೋದ್ರನ್ರಿ. ಯಾಕಂದ್ರೆ ಮ್ಯಾಲ ಮಳಿನೇ ಹೊಂಟದ್ರಿ ಸಣ್ಣಾಗಿ. ರಾತ್ರಿ ಹಿಡ್ದು ಏಟ್ ಕಟ್ಟಾಯ್ತು, ಒಂದು ಎಂಟು ದಿನ ಆಯ್ತು ಮಳಿನೇ ಕಟ್ಟಿಲ್ಲ. ಮಳೆ ಅಂತೂ ಬೀಳ ಬಿದ್ದೇ ಬೀಳತ್ತದ್ರಿ ನಮ್ಮ ಕಡೆ ಅಂತೂ. ಅಡ್ಗೆಗೆ ಒಂದು ಜರ ಒಣಗಿ ಅಂತೇಳಿ ಪಲ್ಯ ಸೋಸಿಟ್ಟೀನಿ ರೀ ನಾನು, ಸೊಗ್ಸಿ ಪಲ್ಯ. ಆಮೇಲೆ ಒಲೆ ಮೇಲೆ ಅನ್ನಕ್ಕೆ ಇಟ್ಟೀನಿ ರೀ ನಾನು. ನೋಡ್ರಿ ಒಲೆ ಮೇಲೆ ಅನ್ನಕ್ಕೆ ಇಟ್ಟೀನಿ. ನೀರಾಗೆ ನನ್ನ ಇನ್ನ ಅವ. ಆಮೇಲೆ ಚಹಾ ಮಾಡ್ಬೇಕ್ರಿ. ನಾ ಚಹಾ ಕುಡ್ದಿಲ್ಲ, ಚಹಾ ಬಿಸಿಗಿಟ್ಟ ಚಹಾ ಕುಡಿದ್ರೆ ಮುಂದಿಂದ ಅಂತೀರಿ. ಅನ್ನಕ್ಕೆ ಇಟ್ಟೀನಿ, ಆ ಒಲೆ ಖಾಲಿ ಆಗ್ಯದ, ನೀರು ಕಾಯಿ ಇಳಿಸ್ಕೆರೆ ಅನ್ನಕ್ಕೆ ಇಟ್ಕೆರೆ ಪಲ್ಯ ಐತೆಲ್ಲ ಸೋಸಿಟ್ಟೀನಿ ರೀ ನಾನು. ಅನ್ನಾಗನ ಪಲ್ಯ ಮಾಡ್ಬೇಕಂತೇಳಿ ಒಂದು ಜರ ಟಮಾಟ್ ಸಾರು, ರೊಟ್ಟಿ ಅಂತ ಅದಾವ, ರೊಟ್ಟಿ ಬಡಿಯಂಗಿಲ್ಲ ರೀ. ಇವಾಗ ಚಹಾ ಮಾಡ್ತೀವಿ ರೀ. ನಮ್ಮ ರಚ್ಚು ನಾನು ಕುಡಿಕೆರೆ ಚಹಾ ಮಾಡ್ತೀವಿ ಅಲ್ಲ ರಚ್ಚು? ಚಾ ಚಾ ಅವರು ಮಾಲಕರು ಬಿಡ್ಲಿಕ್ಕೆ ಹೋದಂಗೆ ಕಾಣ್ತಾರೆ ರೀ. ಇಲ್ಲೆಲ್ಲಿ ಕಾಣಾರ್ಗ್ಯಾರ ಮಾಮನು. ಯಾಕಂದ್ರೆ ಇಲ್ಲೊಂದು ಸ್ವಲ್ಪ ರಾಡಿ ಆಗ್ತದಲ್ರಿ ಕೆಸರ, ಅದ್ರ ಕಲೆಗೆ ಅತ್ತಾತ ಮುಂದಕ್ಕೆ ಒಂದು ಜರ ಹಾಲು ತೊಗೊಂಡು ರೋಡ್ ಅದ ರೀ ಮುಂದಕ್ಕೆ ನಡ್ಕೋತ ಹೋಗ್ಬೇಕಾಗ್ತದ್ರಿ. ಇಲ್ಲಿದಿಂದ ಬಿಟ್ಟು ಮಾಡಿ ಬರ್ತಾರೆ ಅವರು. ಇವಾಗ ಕುಂದ್ರ ಇಲ್ಲಿ ಚಾ ಚಾ ಮಾಡಮ್ ನಾವು. ಕುಂದ್ರ ಇಲ್ಲಿ,
ಜಿಕ್ಕು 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 ಜಿಕ್ಕು.
ಐಶ್ಯ ಇದೇ ಕುಂದ್ರ ಮಮ್ಮಿ.
ಮಮ್ಮಿ ಕಿಲಾಡೆ ತಲೆ ಮೇಲೆ ಯಾನ್ ಕ್ಯಾಚ ಇಳತ್ತೀನಿ.
ಐಶ್ವರ್ಯ ನೋಡ್ರಿ ಇಲ್ಲಿ ಅನ್ನಕ್ಕೆ ಇಟ್ಟೀನಿ ರೀ. ನಮ್ಮ ಸೋನಿ ನೋಡ್ರಿ ಒಲೆ ಒಲೆ ಹ್ಯಾಂಗೆ ಕೂತ ಬೆಚ್ಚಗ. ಅದು ನಾನು ಕುದಿಯಾಗತ್ತದ. ಅನ್ನ ಕುದಿತಂದ್ರೆ ಹಾಗೆ ಒಂದು ಜರ ಒಣಗಿ ಇಡ್ತೀನಿ ರೀ, ಒಣಗಿ ಮಾಡ್ಲಕ್ಕನು.
ಚಿಕ್ಕು ಚಿಕ್ಕು
ಶಾದು ಮೈ ತಕೋ ಶಾದು, ನೀರು ಕಾಯ್ದಾವ. ಪಪ್ಪ ಒಂದು ದಿವ್ಸ ಇಡು, ನೀ ಒಂದು ದಿವ್ಸ ತಕೋ. ಬಾ ರಚು, ಚಾ ಮಾಡಮ್ ನಡಿ ನಡಿ
ಎಲ್ಲ ಎಲ್ಲ.
ಬಾ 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 ಬರ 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 ಬಿಡ್ಲಿಲೆ ಮತ್ತು ನಡಿ. ಹಾಂ ಕೈ ಕೈ ಹಾಂ. ಇವಾಗ ಇದು ಮಾಡ್ಬೇಕ್ರಿ ಒಣಗಿ. ನೋಡ್ರಿ ಇಲ್ಲಿ ಪಲ್ಯ ಸೋಸಿಟ್ಟೀನಿ, ಆಮೇಲೆ ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಕುಟ್ಟಿಟ್ಟೀನಿ ರೀ ನಾನು. ಇವಾಗ ಏನಿದ್ರೆ ಬರೇ ಇದು ಮಾಡ್ಬೇಕ್ರಿ ಪಲ್ಯ. ಅಲ್ಲ ರಚ್ಚು, ಪಲ್ಯ ಮಾಡ್ಬೇಕು ಇವಾಗ.
ಚಾ ಮಾಡಮ್ ತೋ, ಚಾ ಬೊಗೊಂಡು ತೊಂಬೆಲದ ನೋಡ್ರಿ.
ಅಲ್ಲದ.
ನಾನಿಲ್ಲಿ ಯಾವ ರೀತಿ ಇದು ಮಾಡೀನಿ ಅಂತೇಳಿ. ಒಂದು ಜರ ತಳಗೆಲ್ಲ ಕುಕ್ಕರ್ದಿಂತ ಸೀಟಿ ಇದು ಆಗಿತ್ತು ರೀ. ಅದ್ರ ಕಲಾಗ ಇದು ಮಾಡಿದ್ರೆ ನಾನು ಇದು ಆಗ್ಬಾರ್ದು ಅಂತೇಳಿ ಅಂದ್ರೆ ತಳಗೆಲ್ಲ ಡಬ್ಬಿಗಳೆಲ್ಲ ಭಾಳ ಆಗ್ಯಾವ್ರಿ ಇಲ್ಲಿ. ಅದ್ರ ಕಲಾಗೆ ಅಲ್ಲಿ ಮ್ಯಾಲೆ ಸಿಗ್ಸೀನಿ ರೀ. ಆಮೇಲೆ ಸಿಲಿಂಡ್ರ ಗ್ಯಾಸ ಸ್ವಲ್ಪ ಸ್ವಲ್ಪ ಸನಿ ಆಗಿವಲ್ರಿ, ಅದ್ರ ಕಲೆಗೆ ಅತ್ತಾತ್ ಇದು ಒಂದು ಸ್ವಲ್ಪ ಈ ಕಡೆ ಸರ್ಸ್ಕೊಂಡ್ರಿ. ಅದ್ರ ಕಲಾಗ ನೋಡ್ರಿ ಇವಾಗ ದೂರ ಕಾಣಕತ್ತದ. ಮೊದಲೆಲ್ಲ ಭಾಳ ಸನಿ ಆಗಿತ್ತು ರೀ. ಕುಕ್ಕರ್ ಸೀಟಿ ಹೊಡೆದ್ರೆ ಸಿಲಿಂಡ್ರಿಗೆಲ್ಲ ಸಿಡಿಯತೈತಿ ಎಲ್ಲ, ಆಮೇಲೆ ನೀರೆಲ್ಲ ಮ್ಯಾಲೆ ಡಬ್ಬಿಗಳಿಗೆಲ್ಲ ಸಿಡಿಯೈತಿವು ತಳಗಿದ್ದೀವಲ್ಲ. ಈಗ ಮ್ಯಾಲೆ ಹಗ್ಗ ಕಟ್ಟಿ ಒಂದು ಪಳಿ ಇಟ್ಕರೆ ಮ್ಯಾಲೆ ಇಟ್ಟೀನಿ ರೀ. ಚಮಚ ಏನು ತಾ. ಹ್ಞೂ ನೋಡಿರಿ ನಮ್ಮ ಅಡ್ಗೆ ಕೋಲಿ ಒಂದು ಹೊಸ ಲುಕ್ ಬಂದಂಗೆ ಆಗ್ಯದ್ರಿ ಈಗ.
ಮಮ್ಮಿ ಕಿವಾಡ.
ಯಾಕಂದ್ರೆ ಈಗ ಚಂದ ಅನ್ಸಾಕತ್ತೈತ್ರಿ ಮೊದ್ಲಿನ್ಕಿಂತ. ಮೊದ್ಲು ಭಾಳ ಹತ್ತೆತ್ತಾಗಿತ್ತು, ಹತ್ತೆತ್ತಿರ್ಲಿ ಜಾಗ ಅಂತೇಳಿ ನಾನೇ ಇಟ್ಟಿದ್ರಿ. ಇವಾಗ ಚಂದ ಆಗ್ಯದ್ರಿ ಅದೆಲ್ಲ. ಏನು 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 ಚಾ ಹೇಳಿ.
ತಾತ.
ಬಾಂಡೆ ಆತೆಲ್ಲ ಇಲ್ಲೇ ಡಬ್ಬ ಹಾಕ್ತೀವಲ್ರಿ, ಬಾಂಡ್ಯಕ್ಕೇನಿದಿಲ್ಲ. ತೊಂದಡಿ ತೊಂದಡಿ ತೊಂದಡಿ.
ಎಮ್ಮಿ ಕಲರ ಎಮ್ಮಿ.
ಮತ್ತು ನಾನು ತೊಳೆದ ನಿನಗೆ ಕೇಳ್ತಿದ, ನೀ ಅಂತ ಪರಿ ಯಾಕ ತಾ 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 ಅನ್ಕೋತು. ಏನು ಕಪ್ಪ?
ಅಕ್ಕಿನ ಅಲ್ಲತ್ತ ಅಕ್ಕಿ. ನನಗೊಂದು ಕಪ್ಪ ಕಪ್ಪ ಕಪ್ಪ.
ಹಾಂ ಹೇಳಿ ಹಿಡಿ ತೋಯು ಇಡು ಅಲ್ಲಿ.
ಮಮ್ಮಿ, ನನಗೊಂದು ಕಪ್ಪ. ನನಗೆ ಕಪ್ಪ.
ಹಾಂ ಇವಾಗ ಚಾ ಮಾಡ್ತೀವಿ ರೀ. ಬರ್ರಿ, ಎಲ್ಲರದು ಚಾ ಆಗ್ಯದ ಅನ್ಕೋತೀನಿ. ನಾನು ಚಾ ಮಾಡಿ ಚಾ ಕುಡಿಬೇಕ್ರಿ. ಚದ ಒಂದಿವ್ಸ ನೀರು ತೊಂಬರ, ಅನ್ನಿ ನೀರಾಗ್ಯಾವ.
ಮನೆ ನೀರಾ?
ಹಾಂ ಅನ್ನಿಗೆ ಒಂದು ಸ್ವಲ್ಪ ನೀರು ಕಂಬಿದ್ದಾವ್ರಿ. ನೀರು ಹಾಕ್ಯಾರ ಮ್ಯಾಲೆ ಮುಚ್ತೀನಿ, ಕುದೀತದ್ರಿ ಅದನ್ನು. ಅನ್ನ ಕುದಿತಂದ್ರೆ ಚಾ ಇಲ್ಲೇ ಮಾಡ್ಕೆರೆ ಆಮೇಲೆ ಇದು ಮಾಡ್ತೀನಿ ರೀ ನಾನು, ಪಲ್ಯ ಮಾಡ್ತೀನಿ.
ನಾ ಮಾಡ್ತೀನಿ.
ಹ್ಞೂ ನಮ್ಮ ಸೋನಿ ನೋಡಿ ಹ್ಯಾಂಗ ನೋಡತ್ತದ. ರಚ್ಚು ಸಕ್ಕರೆ ತಂದು ಹತ್ತು ಹತ್ತು ಸಕ್ರೆ ಚಾ ಪುಡಿಲೇ ಇಟ್ಟೀನಿ ರೀ ನಾನು. ಸಕ್ರೆನೂ ಚಾ ಪುಡಿ, ಜೀರಿಗೆ, ಸಾಸ್ವೆ ಎಲ್ಲ ನಮ್ಮ ಶಾದಾಗ ಹೇಳೀನಿ ರೀ.
ಮಮ್ಮಿ.
ಎಲ್ಲ ಹ್ಞೂ ಅಂದಾಳ್ರಿ ಆಕಿನೂ ತರ್ತೀನಂತೇಳಿ. ತೊಂದಡಿ, ಏಯ್ ತೊಂದಡಿ, ಹೊರಗೆ ತೊಂದಡಿ, ಹೊರಗೆ ಮಾಡಮ್ ನಡಿ. ಇಲ್ಲೆಲ್ಲ ಕತ್ತಲು ಬಿದ್ದದ, ಹೊರಗೆ ಮಾಡಮ್ ನಡಿ.
ಮಮ್ಮಿ. ಮಮ್ಮಿ, ಅದು ಮತ್ತೆ ಅದು ತಗೋ.
ಹ್ಞೂ ಅದನ್ನು ತೊಂದಡಿ. ಇವಾಗ ನೋಡ್ರಿ ಚಾ ಕಿಟ್ಟೀನಿ, ಅನ್ನ ಆಗ್ಯದ ನೋಡ್ರಿ ಇಲ್ಲಿ. ಅನ್ನ ರೆಡಿ ಆಗ್ಯದ. ಚಾ ಕಿಟ್ಟೇನಿ ರೀ ಇವಾಗ. ಚಾ ಕುದ್ಲಿಕತ್ತದ. ಇವರು ಕೂತಾರ ಇಬ್ಬರು ಚಾ ಕುಡ್ಲಿಕ್ಕೆ. ನಮ್ಮ ಚಾದು ಮೈ ತೊಕೊನ ಮೈ ತೊಗೊಳಲ್ಲಿಗಳ.
ಇದು ಅದು
ಹಾಂ ಬಿಚ್ಚು ಬಿಚ್ಚು. ಇಲ್ಲಿ ನೋಡ್ರಿ ಒಣಗಿ ಎಲ್ಲ ಸಜ್ಜು ತಂದು ಇಟ್ಕೊಂಡೀನಿ ರೀ. ಹಾಗೆ ಚಾ ಕುಡಿದಾಗನ ಒಣಗಿ ಪ ಅಂದ್ರೆ ಪಲ್ಯ ಪಾಣೆ ಹೊಡಿಬೇಕಂತೇಳಿ ಚಾನು ಕುದ್ಲಿಕತ್ತದ ನೋಡ್ರಿ.
ಬಿಸಿಲು ಬರಲ್ಲ.
ಆಯ್ತು, ತೆಗಿ ತೆಗಿ, ಇದು ಬಿಚ್ಚು ಬಿಚ್ಚದು, ಇದು ಗಂಟು ಬಿಚ್ಚು.
ಇದು ಇದು.
ಬರ್ರಿ ಎಲ್ಲರೂ ಚಹಾ ಕುಡಿದ್ರ ಅನ್ಕೋತೀನಿ. ನಾವು ಇವಾಗ ಚಹಾ ಕುಡಿಬೇಕ್ರಿ. ಚಹಾ ಕುಡಿಬೇಕಾರೆ ಅದಿಟ್ಟು ಪಲ್ಯ ಮಾಡ್ತೀನಿ ರೀ ನಾನು. ರೊಟ್ಟಿ ಅದಾವ, ರೊಟ್ಟಿ ಮಾಡಂಗಿಲ್ಲ ರೀ. ಇವಾಗ ನೋಡ್ರಿ ಒಣಗಿ ಮಾಡ್ಬೇಕಂತೇಳಿ ಕಡಾಯಿ ಇಟ್ಕೊಂಡು ನೋಡ್ರಿ ಒಲೆ ಮೇಲೆ ಇಟ್ಕೊಂಡು ಕೆರೆ ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡ್ರಿ. ನೋಡ್ಕೆರೆ ಒಂದು ಅಂದಾಜಿನ ಮೇಲೆ, ಯಾಕಂದ್ರೆ ಮಾಪಿಲ್ಲಲ್ರಿ ಹಾಕ್ಲಕ್ಕ, ಅದಕ್ಕೆ ನೋಡಿ ನೋಡಿ ಹಾಕ್ಲಕತ್ತೀರಿ ನಾನು. ಗಟ್ಟಿ ಆಗಿತ್ತಲ್ರಿ, ಅದಕ್ಕೆ ತಿಳಿ ಆಗತನ ಒಂದು ಸ್ವಲ್ಪ ಸ್ವಲ್ಪ ಹಾಕಿ ಹಾಕಿ ನೋಡ್ಲತ್ತಿದ್ರಿ ಎಷ್ಟು ಎಣ್ಣೆ ಆತಂತೇಳಿ. ಗಟ್ಟಿದ್ದಕ್ಕ ತುಸು ಹಾಕನ ಬುಕ್ಕುಳ ಬಿಡ್ತದೆ ರೀ, ಅದಕ್ಕಲ್ಲಿಗೆ ಸ್ವಲ್ಪ ಸ್ವಲ್ಪ ಹಾಕಿ ನೋಡಿಕೊಂಡು ಹಾಕೊಂಡ್ರಿ ನಾನು. ಇವಾಗಂತ್ರ ಒಲೆ ಮೇಲೆ ಮಾಡತ್ತೀನಿ ರೀ ಎಲ್ಲ ಅಡುಗೆ ನಾನು. ಯಾಕಂದ್ರೆ ಈನ ಮಳೆಗಾಲದಾಗ ಮತ್ತು ಗ್ಯಾಸ್ ಇದಾಗ್ತದಲ್ರಿ, ಮತ್ತು ಗ್ಯಾಸ್ ಬರ್ತದೆ ರೀ ಮಳೆಗಾಲದಾಗ ಮಳೆ ಹತ್ಕೋತಂದ್ರೆ. ಅದಕ್ಕೆಲ್ಲ ಗ್ಯಾಸಿನ ಮೇಲೆ ಜಾಸ್ತಿ ಮಾಡಲಿಕ್ಕಿನಿ ಎಲ್ಲ ಒಲೆ ಮೇಲೆ ಮಾಡತ್ತೀನಿ ರೀ ನಾನು. ಚಹಾ ಮಾಡ್ಕೊಂಡು ಆಮೇಲೆ ಅನ್ನ ಮಾಡಿದ್ರಿ, ಆಮೇಲೆ ಇವಾಗ ಒಣಗಿ ಮಾಡತ್ತೀನಿ ನೋಡಿರಿ. ಇದು ಆಗನ ಟಮಾಟಿನೂ ಇಡ್ತೀನಿ, ಟಮಾಟಿಗಿಟ್ಟು ಟಮಾಟಿ ಸಾರನ್ನು ಮಾಡ್ತೀನಿ ರೀ ನಾನು. ಟಮಾಟಿ ಸಾರು ಅಂದಾಗ ರೀ ಇದು ರೊಟ್ಟ್ಯಾಗ ಗಟ್ಟಿ ಒಣಗಿ ಮಾಡತ್ತೀನಿ. ಹಿಂದ್ರ ಕಡೆ ಅಂದಾಗ ಟಮಾಟಿ ಸಾರು ಮಾಡ್ಕೋತೀನಿ ರೀ. ಇವಾಗ ಬೆಳ್ಳುಳ್ಳಿ ಹಾಕೊಂಡ್ರಿ ಎಣ್ಣೆಯಾಗ ಚಂದ ಎಣ್ಣೆ ಕಾದ ಬಳಿಕ ಬೆಳ್ಳುಳ್ಳಿ ನೋಡಿರಿ ಎಷ್ಟು ಕೆಂಪಗದ ಅಂತೇಳಿ. ಕೆಂಪಗಾಗನ ಇವಾಗ ಇದಕ್ಕೆ ನಾನು ಇದು ಹಾಕೊಳಂಗಿಲ್ಲ ರೀ, ಹಸಿಮೆಣ್ಸಿನ್ಕಾಯಿ ಹಾಕೊಳಂಗಿಲ್ಲ, ಬ್ಯಾಳೆ ಹಾಕೋತೀನಿ ರೀ. ನೆನೆಯಾಕಿಟ್ಟು ಬ್ಯಾಳೆ ಕುದಿಸಿ ಇಟ್ಕೊಂಡಿಲ್ಲ ರೀ, ನೆನೆಯಾಕಿಟ್ಟೀನಿ. ಅವು ಬ್ಯಾಳೆ ಹಾಕೊಂಡು ಕೆರೆ ಚೆಂದಾಗಿ ಎಣ್ಣೆಯಾಗ ಒಂದು ಸ್ವಲ್ಪ ತಿರುವಾಡ್ಬೇಕು ರೀ ಬ್ಯಾಳೆ. ಯಾಕಂದ್ರೆ ನೆಂದಿ ಬ್ಯಾಳೆ ಇರ್ತಾವಲ್ಲ ರೀ, ಎಣ್ಣೆಯಾಗ ಒಂದು ಸ್ವಲ್ಪ ಕು ಇದು ಹಿಂಗೆ ಫ್ರೈ ಮಾಡ್ದಂಗೆ ಮಾಡ್ದೇವಂದ್ರೆ ಚಂದ ಬ್ಯಾಳೆ ಕುದಿತಾವ ಅಂದಂಗೆ ರೀ. ಬೇಕು ಹಸಿಮೆಣ್ಸಿನ್ಕಾಯಿ ಹಾಕೋತೀನಿ ರೀ, ಆಮೇಲೆ ಹಾಕೋಲ್ಲ ಅಂತೇಳಿ ಅಲ್ಲ, ಹಾಕೋಲ್ಲಂದ್ರೆ ಬ್ಯಾಳೆ ಎಲ್ಲ ಇದು ಆಗ್ತದಲ್ಲ ರೀ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕೋಬೇಕು. ಪಾಣ್ಯದಾಗ ಬ್ಯಾಳೆ ಹಾಕೊಂಡೇವಲ್ಲ ರೀ, ಒಂದು ಸ್ವಲ್ಪ ಬ್ಯಾಳೆ ಕುದೀತದೆ ಅಂತೇಳಿ ಬ್ಯಾಳೆ ಹಾಕೊಂಡಂಗೆ ಚೆಂದಾಗಿ ನೀಟಾಗಿ ಎಲ್ಲ ಕಡೆ ತಿರುಗಾಡತ್ತೀನಿ ನೋಡಿರಿ ನಾನು. ಅವರು ಆ ಕಡೆ ಮಾಲಕ್ರಿಗೆ ಕಳ್ಸಕ್ಕೆ ಹೋಗ್ಯಾರ, ಇನ್ನೂ ಬಂದಿಲ್ಲ ರೀ ಅವರು. ಬಂದ ಬಳಕೆ ಇದು ಮಾಡ್ಬೇಕಾಗ್ತದ. ಟಮಾಟೆ ಸಾರು ಮಾಡೋದಂದ್ರೆ ಅಂದಾಗ ಊಟ ಮಾಡ್ತಾರೆ ಅವರು, ರೊಟ್ಟಿಯಾಗಿದ್ರೆ ಗಟ್ಟಿ ಬ್ಯಾಳೆ ಉಣ್ತಾರೆ ರೀ, ಅಂದ್ರೆ ಸೊಗ್ಸಿ ಪಲ್ಯ ಬ್ಯಾಳೆ ರೀ. ನೋಡಿರಿ ಎಷ್ಟು ಚಂದ ಎಣ್ಣೆ ಕುದಿಯಾಕತ್ತಾವ ಅಂತೇಳಿ. ಬೆಳ್ಳುಳ್ಳಿ ಖಾರ ಹಾಕಿರಿ ಒಂದು ಸ್ವಲ್ಪ ಕೊತ್ತಂಬರಿ, ಆಮೇಲೆ ಕಡಿಪತ್ತ ಹಾಕಿ ಬೆಳ್ಳುಳ್ಳಿ ಹಾಕಿ ಬ್ಯಾಳೆ ಒಣಗಿ ಮಾಡ್ಬೇಕು ರೀ ಗಟ್ಟಿ, ಅದನ್ನು ಚಂದ ಆಗ್ತದೆ ರೀ. ಇವಾಗ ನಾನು ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಖಾರ ಹಾಕ್ಲತ್ತೀನಿ ನೋಡಿರಿ. ನಾನು ಸೊಗ್ಸಿ ಪಲ್ಯ ಮಾಡ್ತೀನಲ್ಲ ರೀ, ಅದ್ರ ಕಲೆಗೆ ನಾನು ಮತ್ತೆ ಯಾವಾಗಾರೇ ನಿಮ್ಗೆ ತೋರಿಸ್ತೀನಂತ್ರಿ. ಗಟ್ಟಿ ಬ್ಯಾಳೆ ಎಷ್ಟು ಎರಡು ದಿನ ಇಟ್ಟರು ಭೀ ಏನೂ ಆಗಂಗಿಲ್ಲ ರೀ ಅದಕ್ಕೆ, ಅಷ್ಟು ಚಂದ ಆಗ್ತದೆ ರೀ ಅದು ಬೆಳ್ಳುಳ್ಳಿ ಹಾಕಿ ಮಾಡಿದ್ರೆ. ಇವಾಗ ಪಲ್ಯ ಮಾಡ್ಲಕತ್ತೀರಿ, ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಮತ್ತು ಅದೇನು ಮಾಡಲಿ ಅಂತೇಳಿ ಪಲ್ಯ ಎಲ್ಲ ಸೋಸಿ ಮಾಡಿ ಇಟ್ಕೊಂಡಿನಲ್ರಿ ಕಟ್ ಮಾಡಿ, ಅದಕ್ಕೆ ಸೊಗ್ಸಿ ಪಲ್ಯನೇ ಮಾಡತ್ತೀನಿ ರೀ. ಇವಾಗ ಎಲ್ಲ ಬ್ಯಾಳೆ ಒಂದು ಸ್ವಲ್ಪ ಎಣ್ಣೆ ಚಂದ ಕುದ್ದು ಬಳಿಕ ಇವಾಗ ನಾನು ಇದು ಹಾಕೊಂಡು ನೋಡಿರಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಇವಾಗ ಅದನ್ನು ಒಂದು ಸ್ವಲ್ಪ ಎಣ್ಣೆಯಾಗ ಚಂದ ತಾಸಗತ್ತೀನಿ.
ಚಂದ ತಾಳ್ಸದ ಅಂದ್ರೆ ಖಾರನೂ ಬಿಡ್ತೈತ್ರಿ, ಟೇಸ್ಟ್ನು ಬರ್ತದ. ಆಮೇಲೆ ಅಜ್ಜಿಬತ್ ನೀರು ಹಾಕೋದ್ನು ಹತ್ತಂಗಿಲ್ಲ ನಮ್ಗೆ, ಚಂದ ಆಗ್ತದೆ ರೀ ಅದೆಲ್ಲ. ಒಂದು ಜರ ಉಪ್ಪು ಹಾಕಿ ಇದು ಕುಟ್ಕೊಂಡಿದ್ದಲ್ಲ ರೀ ಹಸಿಮೆಣ್ಸಿನ್ಕಾಯಿ. ನಾವು ಬಿರುಸ ಒಂದು ಸ್ವಲ್ಪ ಮೆತ್ತಗಾದಂಗೆ ಆಗಿರ್ತಾವೆ ರೀ, ಎಟ್ಟು ಕುಟ್ಟಿದ್ರು ಭೀ ಅವು ಸಣ್ಣ ಆಗಂಗಿಲ್ಲ ರೀ. ಅದ್ರ ಕಲೆಗೆ ನಾನು ಒಂದು ಜರ ಉಪ್ಪು ಹಾಕಿ ಕುಟ್ಟಿದ್ರಿ ಸಣ್ಣ ಸಣ್ಣ ಐತ್ರಿ. ಅದಾದ ಬಳಿಕ ನೋಡಿರಿ ಇವಾಗ ಇದು ಮಾಡತ್ತೀನಿ, ಪಲ್ಯ ಹಾಕಿ ಪಲ್ಯ ತಿರ್ವ್ಯಾಡತ್ತೀನಿ. ಒಟ್ಟು ಹಾಕಿದ್ರಿ ಇವಾಗ ಪಲ್ಯ. ನಮ್ಮ ಹೊಲ್ದಾಗಂತ್ರ ಪಲ್ಯ ಹಾಕಿದ್ದೇವಲ್ಲ ರೀ, ಅದೇ ಪಲ್ಯ ರೀ ಇದು. ಇಸು ದಿನ ಪಲ್ಯನೇ ಉಂಡಿದೆವು, ಈಗ ಆಯ್ತು ನೋಡ್ರಿ ಎಲ್ಲ ಪಲ್ಯನೇ ಹೊಲ್ದಂದು. ಒಟ್ಟು ಮಾಮ ಎಲ್ಲ ಅವರು ಎಲ್ಲ ಮಾಲಕರೆಲ್ಲ ಕಿತ್ಕೊಂಡು ಒಯ್ದು ಮಾರಿದ್ರಿ. ಆಮೇಲೆ ಎಲ್ಲ ಬೀಜ ಆಗಿತ್ತು ಅಂತೇಳಿ ದನಗಳಿಗೂ ಕಿತ್ತು ಕಿತ್ತು ಹಾಕಿದ್ರಿ ಅವರು. ಮಾಲಕ್ರಂದರು ಬೀಜ ಆಗ್ಯಾವ ಕಿತ್ತು ಕಿತ್ತು ಹಾಕೋಣ, ಕೊತ್ತಂಬರಿ ಸೊಗ್ಸಿ ಪಲ್ಯ ಆಮೇಲೆ ಪಾಲಕ್ ಎಲ್ಲ ಕಿತ್ತು ಕಿತ್ತು ಹಾಕಿದ್ರಿ. ಯಾಕಂದ್ರೆ ಭಾಳ ಬೀಜ ಆಗಿತ್ತು ರೀ, ಅದು ಎತ್ತರ ಆಗಿತ್ತು. ಅದಕ್ಕಲೆಗೆ ಯಾರೂ ತೊಳೋಂಗಿಲ್ಲ, ನಾವು ಜಾಸ್ತಿ ಮಾಡಲ್ಗಿದೇವೆ ರೀ. ದಿನ ಅದೇ ಅಂದ್ರೆ ಬೇಸ್ರ ಬರ್ತದಲ್ಲ ರೀ ಊಟ ಮಾಡೋಕ್ಕೂ, ಅದಕ್ಕಲೆಗೆ ಮಾಡಲಿಲ್ಲ ರೀ ನಾವು. ನಿನ್ನೆ ಎಲ್ಲ ಕಿತ್ತು ಕಿತ್ತು ಒಕ್ಕಾಡ್ಲತ್ತಿರು, ಅದ್ರ ಕಲೆಗೆ ನಾನು ಎಳಕಂದು ನೋಡ್ಕೆರೆ ಚಲೋ ಇದ್ದಿದ್ದು ನೋಡಿ ತೊಗೊಂಬಂದು ಪಲ್ಯ ಮಾಡ್ದೆ ನೋಡಿರಿ. ಮತ್ತು ಅದಕ್ಕೆ ಉಪ್ಪು ಹಾಕಿದಲ್ರಿ ನಾನು ಆಲ್ರೆಡಿ, ಅದಕ್ಕೆ ಒಂದು ಸ್ವಲ್ಪ ತಿಂದು ನೋಡ್ಕೆರೆ ಮತ್ತೊಂದು ಸ್ವಲ್ಪ ಹಾಕಿದ್ರಿ ನಾನು, ಉಪ್ಪು ಆಗ್ಯದೇನಿಲ್ಲ ಅಂತೇಳಿ. ಒಂದು ಸ್ವಲ್ಪ ಕಮ್ಮಿ ಇತ್ತು, ಅದಕ್ಕೆ ಅದಕ್ಕೆ ಒಂದು ಸ್ವಲ್ಪ ಹಾಕಿದ್ರಿ ನಾನು, ಯಾಕಂದ್ರೆ ಖಾರ ಕುಟ್ಟಾಳಿಗೆ ಹಾಕಿದಲ್ರಿ. ನೋಡಿರಿ ಎಷ್ಟು ಭಾರಿ ಆಯಿತು ಸೊಗ್ಸಿ ಪಲ್ಯ ಅಂತ. ಇದು ಬಿಸಿ ರೊಟ್ಟಿಯಾಗಂತೂ ಭಾರಿ ಆಗ್ತದೆ ರೀ. ಯಾಕಂದ್ರೆ ಬಿಸಿ ರೊಟ್ಟಿ ನಾನು ಕಟ್ ರೊಟ್ಟಿ ಮಾಡೇನಲ್ರಿ, ಕಟ್ ರೊಟ್ಟಿ ಯಾವ ಅಂತೇಳಿ ಬಿಸಿ ರೊಟ್ಟಿ ಮಾಡಿಲ್ಲ ರೀ. ನೋಡಿರಿ ಎಷ್ಟು ಭಾರಿ ಆಗ್ಯದ ಅಂತೇಳಿ ನೀವೇ ನೋಡಿರಿ. ಸಣ್ಣ ಕೊಯ್ದಿನಲ್ರಿ, ಚಂದ ಆಗ್ತದೆ ರೀ ಅದೆಲ್ಲ. ಇವಾಗ ಟಮಾಟಿ ಇಟ್ಟಿನಿ ಕುದಿಯಾಕ, ಟಮಾಟಿ ಸಾರು ಮಾಡ್ಬೇಕಂತೇಳಿ. ಪಲ್ಯ ಆಗ್ಯದ, ಎಲ್ಲ ಆಗ್ಯದ ನೋಡ್ರಿ. ಅವ್ರು ಬೆಕ್ಕಿ ತೊಗೊಂಡು ಆಟ ಆಡತ್ತಾರ. ಬಟ್ಟೆ ಬಾಂಡೆ ಮಾಡ್ಬೇಕ್ರಿ, ನಾನು ಇನ್ನೂ ಏನೂ ಮಾಡಿಲ್ಲ ನೋಡ್ರಿ. ಇಲ್ಲಿ ಪಲ್ಯ ಮಾಡೀನಿ, ಪಲ್ಯನೂ ಅನ್ನ ಆಯ್ತು ರೀ. ಇವಾಗ ಹಾಲು ಕಾಸ್ಬೇಕಿನ್ನ ನೋಡ್ರಿ. ಪಲ್ಯ ಅಂತ್ರ ರೆಡಿ ಆಯಿತು, ಆಮೇಲೆ ಅನ್ನನೂ ರೆಡಿ ಆಗೈತ್ರಿ. ಅದಿಟ್ಟು ಟಮಾಟಿ ಸಾರು ಮಾಡ್ದಂದ್ರೆ ಆಯ್ತು ನೋಡ್ರಿ. ನೋಡ್ರಿ ಇಲ್ಲಿ ಕಟ್ ರೊಟ್ಟಿ ಎಷ್ಟು ಕೂತಾವ ಅಂತೇಳಿ, ಒಳ್ಳೆ ಹತ್ತು ಹನ್ನೆರಡು ರೊಟ್ಟಿ ಕೂತಾವ್ರಿ. ಅದ್ರ ಕಡೆಗೆ ಇದು ಮಾಡಿಲ್ಲ. ಇವಾಗ ಹಾಗೆ ಒಣಗಿ ಆಗೋಣ ಹಾಲು ಇಟ್ಟು ಕಾಸ್ತೀನಿ ರೀ. ಹಾಲು ಕೊಟ್ಟಾರಲ್ರಿ ನಿನ್ನೆ ರಾತ್ರಿ ಹಾಲು ಇದು ಮಾಡೀವಿ ಅಂದ್ರೆ ರಾತ್ರಿ ಹಾಲು ಚಾಕ್ ಹಾಕಿ ಕುಡ್ದೀವಿ ರೀ. ಇವಾಗ ಮುಂಜಾನೆ ಕೊಟ್ಟಿವಿ, ಕಾಸ್ಬೇಕ್ರಿ ಬಿಡು. ನಮ್ಮ ರಚ್ಚು ಶಾದು ಬೆಕ್ಕಿ ತೊಂದು ಮೈ ಮೇಲೆ ತೊಂದ್ ಕೆರೆ ಆಡತ್ತಾರ ಅವರು ಶಿರೀಷಾರ. ಅದಕ್ಕೆ ಬಿಡು ರಚ್ಚು, ಬಿಡ ಯವ್ವ ಪಾಪ ಸಾಯ್ತದ ಬಿಡೆ ಬಿಡ ಯವ್ವ. ನೋಡ್ರಲ್ಲಿ ಹ್ಯಾ ಮಾಡತ್ತಾಳ ಅದಕ್ಕೆ ಪಾಪ. ಅಂದ್ರ ನಾವು ಅದ ಹೆಂಗ್ಯಾಕೆ ಮಾಡ್ತಿ ಎಲ್ಲ ಸೋಯಿ ನೋಡದ ಬಂದಿಲ್ಲ ಕೂತೋಡು ಯವ್ವ. ಇವಾಗ ನೋಡ್ರಿ ಫ್ರೆಂಡ್ಸ, ಸಂಜೆ ಕಡೆಗೆ ನಾವು ಹೊತ್ತು ಮುಣ್ಗಿದ್ರು ಪೂರ ಎಲ್ಲ ಹಾಲ ಹಿಂಡ್ಕೊಂಡು ಮಾಡ್ಕೊಂಡು ಹೋಗ್ಯಾರ ಮಾಲಕರು. ನೋಡ್ರಿ ಇಲ್ಲಿ ಅಡುಗೆ ಮಾಡ್ಬೇಕಂತೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿವಿ. ಶಾದು ಇವತ್ತು ಅಡುಗೆ ಏನು ಮಾಡತ್ತೀವಿ?
ಬಜ್ಜಿ ನೋಡ್ರಿ ಅವ್ರು.
ಹಂಗೆ ಪಾವು ತಲುತ್ತರ ಪಾಪ.
ಹಾಂ,
ಉದ್ದಾನ ಉದ್ದಾನ ಪಾವು.
ಉದ್ದನಲ್ಲ, ವಡಾಪಾವ್. ವಡಾಪಾವ್ ತರಕ್ಕೆ ಹೋಗ್ಯಾರ್ರಿ ಅವರು. ಅಂದ್ರೆ ಪಾವ್ ತರಕ್ಕೆ ಹೋಗ್ಯಾರ್ರಿ. ಅವು ಲಾದಿ ಪಾವ್ ಅಂತ ಸಿಗ್ತಾವಲ್ರಿ, ಅವು ತರಕ್ಕೆ ಹೋಗ್ಯಾರ್ರಿ. ವಡಾಪಾವಿನ ಕೂಡ ಇದ್ದು ನಾವು ವಡಾಪಾವಿಗೆ ಅಂತೇಳಿ ಇವಾಗ ಬಟಾಟಿ ಬಟಾಟಿ ಕುದಿಯಕ್ಕೆ ಹಾಕೀನಿ ಇವಾಗ ಕುಕ್ಕರ್ದಾಗ.
ನಡಿ ಸೋನಿ.
ಸೊಪ್ಪು ಎಲ್ಲ ಸುಲ್ಕೊಂಡು ಮಾಡ್ಕೊಂಡು ಕುಕ್ಕರ್ದಾಗ ವಡಾಪಾವ್ ಇದು ವಡಾಪಾವ್ ಹತ್ತಿ ನೋಡ್ರಿ ನಾನು. ಇಳಿ ಹಿಂಗ್ಯಾಕೆ ಮಾಡ್ತಾಳ ಆಕಿ?
ಅಲ್ಲಿ ತರಕ್ಕೆ ಹಂಗೆ.
ಹ್ಞೂ, ಬಟಾಟೆ ಕುದಿಯಕ್ಕೆ ಹಾಕೀನಿ ರೀ. ಅವರು ಲಾದಿ ಪಾವ್ ತರಕ್ಕೆ ಹೋಗ್ಯಾರ. ಹಿಟ್ಟತ್ತ ಎಲ್ಲ ಕಲಸಿಟ್ಟೀನಿ ರೀ ನಾನು.
ಬಲ್ಲೆ ಬಲ್ಲೆ ಲಾಭ ಲಾಭ.
ನೋಡ್ರಿ ಇಲ್ಲಿ ಹಿಟ್ಟು ಕಲಸಿಟ್ಟೀನಿ ರೀ. ಇಲ್ಲಿ ಕುಕ್ಕರ್ದಾಗ ಹಾಕೀನಿ ರೀ ಇವಾಗ. ಅವನು ಕುದಿಯತ್ತಾವು ನೋಡ್ರಿ. ಅವರು ಡ್ಯಾನ್ಸ್ ಮಾಡತ್ತಾರ. ಅವ್ರ ಪಪ್ಪನೂ ಹೋಗ್ಯಾರ್ರಿ ಇವಾಗ. ಮಾಲಕರು ಎಲ್ಲ ಹಾಲಾತ ಬಿಟ್ಕೊಂಡು ಮಾಡಿ ಹೋಗೋಣ. ಅವರು ಹಾಗೆ ಹೋಗ್ಯಾರ್ರಿ, ಜಲ್ದಿ ಹೋಗಿ ಬರ್ತೀನಿ ಅಂತೇಳಿ. ಇನ್ನು ಕತ್ಲೇನಾಗಿಲ್ಲ ರೀ ನೋಡ್ರಿ, ನಾ ಬೆಳಕೈತಿ. ಹೋಗ್ಯಾರ್ರಿ ಅವರು. ಹೊತ್ತು ಮುಣ್ಗ್ಯದ್ರಿ ಪೂರಾ. ಕರುಗಳೇನೋ ಹೊರಗೆ ಕಟ್ಟ್ಯಾರ. ನಾಯಿ ಬರ್ತಾವೆ ನೋಡಂದಾರ್ರಿ. ಹಂಗೆ ನಾಯಿ ಬಂದು ಕರುಗಳಿಗೆ ಹಿಡಿತಾವ್ರಿ, ಇನ್ನೂ ಸಣ್ಣವಲ್ರಿ, ಅದಕ್ಕೆ ನೋಡತ್ ಹೇಳ್ಯಾರ್ರಿ. ಅವ್ರು ಬರತನ ಹೋಗ್ಯಾರಿ, ಬೆಳತನ ಆಯಿತು, ಬರ್ತಾರ್ರಿ ಅವರು ಇನ್ನು. ಸರಿಯಾ ಡ್ಯಾನ್ಸ್ ಮಾಡತ್ತಾರ್ರಿ ಇವರು.
ಆ ಬೆಕ್ಕ ಬಂದು ಆಕಳು.
ಹ್ಞೂ ನೋಡ್ರಿ ನಮ್ಮ ಸೋನಿ ಬೆಕ್ಕು ಬಂತದ ಅಂತ ಹೇಳ್ತಾಳ. ಒಳಗೆಲ್ಲ ಇಟ್ಟಿನ್ರಿ ನಾನು. ಇಟ್ಕೆರೆ ಇವಾಗೆಲ್ಲ ರೆಡಿ ಮಾಡೀನಿ ರೀ. ಅವ್ರು ಬರೋದ್ರಾಗ ಮೆಣ್ಸಿನ್ಕಾಯಿ ಎಲ್ರಿ ಕುಟ್ಬೇಕಾದ್ರೆ ಅದಕ್ಕೆಲ್ಲ ಈಗ ಅವ್ರು ಬರ್ನ ಎಲ್ಲ ಮಾಡ್ಬೇಕಂತೇಳಿ ಬಿಟ್ಟೇನಿ ರೀ. ಮೆಣ್ಸಿನ್ಕಾಯಿ ತೊಗೊಂಬರ್ತಾರಲ್ರಿ, ಅದಕ್ಕೆ ಅವ್ರು ಬರ್ನ ಎಲ್ಲ ರೆಡಿ ಮಾಡ್ಕೋತೀನಿ ರೀ ನಾನು ವಡಾಪಾವ್ ಮಾಡೋಕೆ. ಬಿಸಿ ಬಿಸಿ ಸ್ಪೆಷಲ್ ವಡಾಪಾವ್ ಮಾಡ್ತೇವೆ ರೀ ಇವಾಗ ನಮ್ಮ ಮನ್ಯಾಗ. ಅವ್ರ ಪಪ್ಪನೇ ಹೇಳಿದ್ರಿ ಮಾಡತ್ತೇಳಿ, ಅದಕ್ಕಲ್ಲೇ ಮಾಡ್ಲತ್ತಿದೇವೆ ರೀ. ನಾವೇನು ಮಾಡ್ತಿರ್ತಿಲ್ಲ, ಮತ್ತೆ ನಾಡ್ತಿರ್ತಿಲ್ಲ ಅಲ್ಲ ಬಚ್ಚ. ಅದು ಹೊಟೇಲ್ ಸ್ಟೈಲ್ದಾಗ ಹ್ಯಾಂಗೆ ಮಾಡ್ತಾರಲ್ಲ ಅದೇ ರೀತಿ ಮಾಡ್ತೇವೆ ರೀ ಮನ್ಯಾಗೆ. ಹೋಟೆಲ್ದಂತ ತಿನ್ನೋಕ್ಕಿಂತ ಮೊದಲು ಮನ್ಯಾಗ ತಿಂದರೆ ಹೆಲ್ದಿನೂ ಆಗಿರ್ತದಲ್ಲ ರೀ. ಅಲ್ಲಿ ಎಣ್ಣೆ ಕರ್ದು ಕರ್ದು ಎಣ್ಣೆಗೆ ಕರಿತಾರೆ ರೀ ಹೊಳ್ಳೊಳ್ಳಿ. ನಾವು ಚಲೋ ಎಣ್ಣೆ ಕರಿತೇವೆ, ಒಂದು ಸಲ ಕರ್ದೆ ಅಂದ್ರೆ ಆಯಿತು. ಅದು ಅದೇ ಅಡುಗೆ ಅದೇ ಒಣಗಿಗೆ ಹಾಕ್ತೇವೆ ರೀ ಎಣ್ಣೆ ನಾವು. ಅಂದ್ರೆ ಒಂದು ಸಲ ಒಂದೇ ಸಲ ಕರ್ದಿರ್ತೀರ, ಅಲ್ಲಿ ಎರಡು ಮೂರು ದಿನ ನಾಲ್ಕೈದು ದಿನ ಏಕಟ್ ಕರ್ದಿರ್ತಾರೆ ರೀ ಅಂಥ ಎಣ್ಣೆಗೆ ಹೋಟೆಲ್ಗಳ್ದಾಗ. ಅದಕ್ಕೆ ಮನೆಗೆ ಮಾಡ್ಬೇಕನ್ನತ್ತೀವಿ ರೀ ವಡಾಪಾವ್ ಇವಾಗ. ತೊಗೊಂಬಂದ್ರೆ ದುಕಾನ್ದಂದು ತರ್ತೀರಿ ಬಿಡ್ರಿ, ಮನ್ಯಾಗ ಚಂದ ಆತವ ಮಾಡೋಣ, ಮನೆಗೆ ಮಾಡ್ಬೇಕನ್ನತ್ತೀವಿ ರೀ ನಾವು. ಇವಾಗ ನೋಡಿರಿ ವಡಾಪಾವ್ ಮಾಡೋಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ನೋಡಿರಿ ನಾನು. ಅವರು ಇದು ತೊಗೊಂಬಂದ್ರಿ ನೋಡಿರಿ ಇಲ್ಲಿ ಪಾವ, ಆಮೇಲೆ ಇವು ಲಾದಿ ಪಾವ್ ಅಂತಾರಲ್ರಿ, ನಾವಂತ್ರ ಲಾದಿ ಪಾವೆ ಅಂತೀವಿ ರೀ ಇವಕ್ಕೆ. ಆ ವಡಾಪಾವಿಗೆ ವಡಾಪಾವ್ ಪಾವ್ ತರ್ತಾರಲ್ರಿ. ಬಟಾಟೆ ಕುದಿಯಾಕೆ ಇಟ್ಟಿದ್ದ, ಬಟಾಟೆಗೆ ಹಸಿಮೆಣ್ಸಿನ್ಕಾಯಿ ಹಾಕೊಂಡ್ರಿ. ಕುಟ್ಟಿ ಹಸಿಮೆಣ್ಸಿನ್ಕಾಯಿ ಇದ್ದಿತ್ತಲ್ಲ ರೀ, ಅವ್ರ ಥರನ ಕುಟ್ಟಿ ಹಾಕೊಂಡ್ರಿ ನಾನು ಸಣ್ಣ ಕುಟ್ಕೊಂಡು. ಆಮೇಲೆ ಗ್ಯಾಸಿನ ಮೇಲೆ ಅದೆಲ್ಲ ಕಲ್ಸತನ ಎಣ್ಣೆ ಗರಂ ಮಾಡ್ಲಿಕ್ಕೆ ಇಡಬೇಕು, ಕಡ ಕಾಯ್ತದಂಥೇಳಿ ಎಣ್ಣೆ ಕೊಡು ಅಂತ ಹೇಳಿದ್ರಿ ಶಾದುಗ. ನಮ್ಮ ಶಾದುನ ನೋಡಿರಿ ಎಷ್ಟು ಹೆಲ್ಪ್ ಮಾಡ್ತಾಳೆ ನನಗೆ ಅಂಥೇಳಿ ಎಣ್ಣೆ ಕೊಟ್ಟಳು. ಎಣ್ಣೆ ಕೂಡ ಕಡಾಯಿದಾಗ ಹಾಕಿದ್ರಿ ನಾನು. ಕಾಯತ್ ಕಾಯ್ತದಲ್ರಿ ಎಲ್ಲ ಇದು ಆಗತನ ನೋಡಿರಿ ಎಷ್ಟು ಗಟ್ಟಿ ಆಗ್ಯದ ಅಂಥೇಳಿ. ಅದಕ್ಕಲೆಗೆ ಅದು ಗಟ್ಟಿ ಆಗ್ಯದ ತಿಳಿ ಅಲ್ಲಿ ಕಾಯ್ತದ ಅಂಥೇಳಿನೇ ಕಾಯಕ್ಕೆ ಇಡ್ಲಕ್ಕ ಗ್ಯಾಸಿನ ಮೇಲೆ ಇಟ್ಟೆ ನಾನು. ನಮ್ಮ ಶಾದವನು ಇದು ಕೊಡು ಅಂತ ಹೇಳಿದ್ರಿ, ಜೀರಿಗೆ ಸಾಸ್ವೆ ಆಮೇಲೆ ಸೋಡಾದು ಎಲ್ಲ ಡಬ್ಬ ಆತ ಕೊಡು ಅಂತ ಹೇಳ್ದೆ. ಆಕಿನೂ ಕೊಡ್ಲತ್ತಿಳ್ರಿ. ತಿಳಿಯಲಿಗತ್ರಿ ಆಕಿಗೆ ಎಲ್ಲ ಸೇಮ್ ಡಬ್ಬ ಆಗ್ಯವಲ್ರಿ, ಕಲರ್ ಹೇಳ ಅಂತ ಹೇಳಾಗಿತ್ತು. ಒಂದು ನಾಲ್ಕೈದು ಕಾಳು ಜೀರಿಗೆ ಸಾಸ್ವೆ ಹಾಕೊಂಡ್ರಿ. ಜೀರಿಗೆ ಸಾಸ್ವೆ ಹಾಕೋತೀನಿ ನಾನು ಅವಕ್ಕೆ, ಅದಕ್ಕೆಲ್ಲ ಹಾಕೊಂಡ್ರಿ. ಆಮೇಲೆ ಮಾವ ಅನ್ನತ್ತಿರು ಏನೇ ಹಾಕ್ತಿ ಅಂತೇಳಿ, ಅದಕ್ಕೆ ನಾ ಹಾಕ್ಲತ್ತೀನಲ್ಲ ನೋಡಿರಿ ನೀವು ಅಂತ ಹೇಳಿದ್ರಿ ಅವರಿಗೆ. ಕೊತ್ತಂಬರಿ ತಂದಿರು, ಇಲ್ಲೇ ಹೊಲ್ದಂದು ತೊಳೆದು ಮಾಡಿ ಅದಕ್ಕೆ ಎಲೆ ಎಲೆ ಕಡ್ಕೊಂಡು ಎಲ್ಲ ಬೀಜ ಆಗಿತ್ತು ರೀ ಕೊತ್ತಂಬರಿ. ಅಲ್ಲಿ ಅಲ್ಲಿ ಒಂದು ಜರ್ ಜರ್ ಇತ್ತು, ಅದಕ್ಕೆ ಕಿತ್ಕೊಂಬಂದಾರೆ ನೋಡಿರಿ. ಎಲ್ಲ ತೊಳ್ಕೊಂಬಂದಾರ, ಕಚ್ಚಿ ಬಿಚ್ಚಿ ತೊಳ್ಕೊಂಬಂದಾರೆ. ತಡ್ಮಾಡ್ ಹತ್ತಿದ ತಡ್ಮಾಡ್ ಹತ್ತಿಲ್ಲ, ಚಂದ ತೊಳ್ಕೊಂಬಂದಿಲ್ಲ. ಇನ್ನು ಚಂದ ಅದ ರೀ ಒಂದು ಜರ ಕೊತ್ತಂಬರಿ ಎಳಕಂದು ನೋಡಿ ಕಿತ್ಕೊಂಬಂದಾರ. ಭಾಳ ಅಂದ್ರೆ ಭಾಳ ಬೀಜ ಆಗಿತ್ತು ರೀ ಇದು ಅಂತೂ. ಅದಕ್ಕಲೆಗೆ ಬಿಟ್ಟಿದ್ರೆ ನಾನು ಅವರೇ ಕಿತ್ಕೊಂಬಂದಿರು ಹಾಕ್ಲಕ್ಕಂತೇಳಿ. ಪುದೀನ ಇಷ್ಟ ಆಗೋದಿತ್ತು, ಪುದೀನ ತಂದಿದ್ದಿಲ್ಲ ರೀ ಅವರು, ಅದಕ್ಕೆಲ್ಲ ಯಾಕಿಲ್ಲ ಬಿಡು ಅಂತೇಳಿ ಎಷ್ಟು ಇದ್ದದಾಗೆ ಮಾಡ್ಬೇಕಂತೇಳಿ ಮಾಡತ್ತಿದ್ದು ನೋಡ್ರಿ ನಾನು. ಮೆಣ್ಸಿನ್ಕಾಯಿ ಹಾಕ್ದೆ, ಆಮೇಲೆ ಇದು ಹಾಕಿದ್ರಿ ಕೊತ್ತಂಬರಿನೂ ಎಲ್ಲ ಸಣ್ಣಗೆ ಹೋಳ್ಕೊಂಡು ಮಾಡ್ಕೊಂಡು ಅದನ್ನು ಹಾಕ್ಕೊಂಡು ಅವರು ಎಲ್ಲ ತೊಗೊಂಡು ಮಾಡಿ ಬಂದಿರಲ್ರಿ. ಅದಕ್ಕಲೆಗೆ ಪಟ ಪಟ ಅಂತೇಳಿ ಮಾಡತ್ತಿದ್ರು. ನಾನು ಟೈಮ್ ಆಗಿತ್ತು, ಜಲ್ದಿ ಒಂದು ಸ್ವಲ್ಪ ತಡನೇ ಮಾಡಿದ್ರಿ ಅವರು ಬರ್ಲಾಕ, ಲೇಟೇ ಮಾಡಿದ್ರು. ಯಾಕಿರ್ಲಿಕ್ಕೆ ಅಂತೇಳಿ ಪಟ ಪಟ ನೋಡಿ ನೋಡೋದ್ರಾಗ ಎಲ್ಲ ಜಜ್ಜಿಕೊಂಡು ಮಾಡ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡ್ರಿ ನಾನು. ನೋಡಿರಿ ನಮ್ಮ ರಚ್ಚು ಬ್ಯಾಟ್ರಿ ಹಚ್ಕೊಂಡು ಕೂತಾಳ, ನಮ್ಮ ಶಾದವ. ಆಮೇಲೆ ಶೇಂಗಾ ಕಾಳು ತಂದಿರೋರು, ಆ ಮಸಾಲೆ ಶೇಂಗಾ ಕಾಳು ಇರ್ತಾವಲ್ಲ ರೀ, ಅವು ತೊಗೊಂಬಂದಿರು ತಿನ್ನಾಕತ್ತೇಳಿ. ಆಮೇಲೆ ಕೇಕ್ ತೊಗೊಂಬಂದಿರು, ಎಲ್ಲ ತಿಂದರು. ತಿಂದ ಕೆರೆ ಕೂತಾರ್ರಿ ಅವರು. ನಾನು ವಡಾಪಾವ್ ಮಾಡ್ಬೇಕಾದ್ರೆ ರೆಡಿ ಮಾಡ್ಕೊಳ್ತಿದ್ದಲ್ರಿ, ಯಾವಾಗ ಮಾಡ್ತಿ ಮಾಡು ನೀ ಅಂತೇಳಿ ಕೂತಿರ್ರಿ ಅವರು. ಆ ಕಡೆ ಗ್ಯಾಸಿನ ಮೇಲೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ರಿ, ಕಣ್ಣು ಎಲ್ಲ ಚೆಂದಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ ನಾನು. ಅವ್ರು ಅನ್ನತ್ತಿರು ಪಟ ಪಟ ಮಾಡಿ ಎಷ್ಟೊತ್ತನ ಮಾಡ್ತಿ ಅಂತೇಳಿ. ಮೊದಲ ಇದ್ರದಿಂತ ಕಡ್ಚಿಗಿದಿಂತ ಇದು ಮಾಡಿದ್ರಿ, ಮಿಕ್ಸ್ ಮಾಡ್ಕೊಳಕತ್ತದ. ಮಿಕ್ಸ್ ಮಾಡ್ಕೊಂಡ್ ಬಳಿಕ ಹಿಂದಿನ ಕಡೆಗೆ ಕೈ ಸುಡಾತೈತ್ರಿ ನನಗನು. ಅದಕ್ಕೆಲ್ಲ ಮಾಮ ಅಂದರು ಕೈಲಿಂತ ಕಲಸು ಚಂದ ಆಗ್ತದ, ಜಲ್ದಿನೂ ಇದು ಆಗ್ತದ ಅಂದರು. ಅದಕ್ಕೆಲ್ಲ ಅವಕಾಶ ಒಂದು ಸ್ವಲ್ಪ ಇದು ಮಾಡ್ಕೊಂಡು ಕೈಲೇ ಕಲಸ್ಬೇಕಂದ್ರಿ ನಾನು. ಸುಡಾತಿತ್ರಿ ಭಾಳ, ನಾನೇ ಬೈದ್ರಿ, ಸುಡ್ಲತ್ತ ಹೇಳ್ತೀನಿ ಮತ್ತು ಕೈಲೇ ಕಲ್ಸು ಅಂತ್ರಿ ಅಂತೇಳಿ ಅವ್ರಿಗೆ ಒಂದು ಜರ ನಾನು ಬೈದ್ರಿ. ಬೈಯನ ಅವರು ಅಂದರು ಕೈಲೇನೆ ಚಂದ ಎಲ್ಲ ಕಡೆ ಮಿಕ್ಸ್ ಆಗ್ತದೆ ಅಂತ ಹೇಳಿದ್ರು. ಅದಕ್ಕೆ ಮತ್ತೆ ಕೈಲೇ ಕಲಸತ್ರಿ ನಾನು. ಅವರು ಆಡ್ಲಾಗತ್ತಿರ್ರಿ. ಖಾರ ಜಾಸ್ತಿ ತಿನ್ನಲ್ಲಲ್ರಿ ನಮ್ಮ ರಾಧಿಕಾ, ಅದಕ್ಕೆ ಸ್ವಲ್ಪ ಹಾಕು ಮಮ್ಮಿ ಅಂತ ಹೇಳತ್ತಿಳ್ರಿ ಆಕಿನೂ. ಖಾರ ಸುಳ್ಳತ್ತಿತ್ರಿ ಊದೂದಿ ಹಾಗೆ ಇದು ಮಾಡತ್ತಿದ್ರು ನಾನು, ಮಿಕ್ಸ್ ಮಾಡತ್ತಿದ. ಯಾವಾಗೂ ವಡಾಪಾವ್ ಮಾಡಿದ್ದಿಲ್ಲ ರೀ, ಒಂದು ಎರಡು ಸಲ ಮಾಡಿದ್ದೆ. ಒಂದು ನಮ್ಮ ಅವ್ವಾರ ಊರಾಗಿದ್ದಕ್ಕ ಅವಾಗ ಒಂದು ಸಲ ಮಾಡಿದ್ರಿ. ಆಮೇಲೆ ಇಲ್ಲೇ ನಮ್ಮ ಊರಾಗ ಇಲ್ರಿ, ನಾವು ಅವಾಗ ರಾಯಣ್ಣ ಹುಟ್ಟಿದ್ದ ಅವಾಗ ಪುನಾದಾಗಿದ್ವಿ, ಅವಾಗ ಒಂದು ಸಲ ಮಾಡಿದ್ದ. ಒಟ್ಟು ನಾನು ವಡಾಪಾವ್ ಮಾಡಿದ್ದಿಲ್ಲ ರೀ, ಮತ್ತು ಇವಾಗ ಮಾಡತ್ತೀನಿ ನೋಡಿರಿ. ಇದಕ್ಕೆ ಮಾ ಹಾಕೋರು ಒಗ್ಗರಣೆ ಕೊಡ್ತಾರೆ ಇದಕ್ಕೆ, ನಾನು ಒಗ್ಗರಣೆ ಕೊಟ್ಟಿಲ್ಲ, ಹಾಗೆ ಹಾಕ್ಲಾಗತ್ತೀನಿ ನೋಡಿರಿ. ಹಾಗೆ ಚಂದ ಗಟ್ಟಿ ಇರ್ತದೆ. ಒಗ್ಗರಣೆ ಹಾಕಿದೆ ಅಂದ್ರೆ ಒಂದು ಸ್ವಲ್ಪ ಅಳಸಾಗ್ಬಿಡ್ತದೆ ರೀ, ಅದು ತಿಳಿ ಆಗ್ಬಿಡ್ತದೆ. ಅದ್ರ ಕಲೆಗೆ ನಾನು ಇದು ಮಾಡಂಗೆ ಅಳಸಾಗ್ತದೆ ಅಂತೇಳಿ ಒಗ್ಗರಣೆ ಹಾಕಲಿಲ್ಲ ರೀ.
ರುಚಿ ತಕ್ಕಷ್ಟು ಉಪ್ಪು ಹಾಕೊಂಡ್ರಿ. ಒಂದು ಸ್ವಲ್ಪ ಇದ್ರಾಗ ಹಾಕಿದ್ರಿ ನಾನು ಖಾರದಾಗ ಕುಟ್ಕೊ ಮತ್ತಿಗೆ ಸಣ್ಣ ಆತು ಅಂತೇಳಿ. ಅದಕ್ಕೆ ನೋಡಿ ಸ್ವಲ್ಪ ಹಾಕೊಂಡ್ರಿ ರುಚಿ ತಕ್ಕಷ್ಟು. ಯಾಕಂದ್ರೆ ಜಾಸ್ತಿ ಇತ್ತಂದ್ರೆ ಯಾರು ತಿನ್ನಂಗಿಲ್ಲ ರೀ, ಎಲ್ಲ ವೇಸ್ಟ್ ಆಗ್ತಾವಲ್ಲ ರೀ. ಅದಕ್ಕಲೆಗೆ ಚಂದ ಕಲಸು, ಯಾಕಡೆ ಕಲಸಾಗತ್ತದೆ ತಳಗೆಲ್ಲ ಚಲ್ತದ ಅಂತೇಳಿ ಬೈಯತ್ತೀರಿ ಅವರು ನನಗೆ, ಎಲ್ಲ ಇದಾತು ಅಂತೇಳಿ. ಅದಕ್ಕೆ ನೋಡಿ ನೋಡಿ ನಾನು ಚಂದ ಕಲಸಾಕತ್ತಿದ್ರಿ. ಪಟ ಪಟ ಕಲಸು ಮಾಡು ಅಂತೇಳತ್ತಿರು. ಇಲ್ಲಿಕಂದ್ರೆ ಒಣ ಪಾವೇ ತಿಂದು ಖಾಲಿ ಮಾಡತ್ತೀರಿ ಅವ್ರಂತ್ರು. ಪ ಒಟ್ಟು ಪಾವು ತಿನ್ನತ್ತೀರಿ ಅವರು ಹೊಸ ಮಂದಿ ಕೂತ್ಕೆರೆ. ನಮ್ಮ ಚಾದು ಒಂದು ರಾಧಿಕಾ ಅವ್ರ ಪಪ್ಪ ಎಲ್ಲರು. ಇವಾಗ ಎಲ್ಲ ಕಲಸಿಟ್ಟು ಬಳಿಕ ಇವಾಗ ನೋಡಿರಿ ಸಣ್ಣ ಸಣ್ಣ ಉಂಡೆ ಕಟ್ಟಿ ಇಟ್ಕೊಳಕತ್ತೀನಿ ರೀ. ಅಷ್ಟೇ ವಡ ಹ್ಯಾಂಗೆ ಮಾಡ್ಕೊತಾರಲ್ಲ ರೀ ಆ ರೀತಿ ತೆಳ್ಳಗೆ ಮಾಡ್ಕೊಂಡು ಇಟ್ಕೊಳಕತ್ತೀನಿ. ನಮ್ಮ ರಚ್ಚು ಬ್ಯಾಟ್ರಿ ಹಿಡ್ದಾಳ್ರಿ, ನನಗೇನೋ ಕಣ್ಣೇ ಕಾಣಾರ್ಗತ್ಲೆ. ಯಾಕಂದ್ರೆ ಬ್ಯಾಟ್ರಿ ತೊಗೊಂಡು ಕೊಡು ಅಂದ್ರೆ ಕೊಡಲ್ಗಿರ್ರಿಕಿ, ಇನ್ನು ಕಸ ಅಂದ್ರೆ ಆತ ಅಂತೇಳಿ ಯಾಕಿರ್ಲಕ್ಕಂತೇಳಿ ಬಿಟ್ರಿ ನಾನು. ನಮ್ಮ ಸೋನಿ ಅಂತ್ರು ಎಲ್ಲಿ ಬೇಕಾದ್ರೆ ಅಲ್ಲೇ ಬರ್ತದೆ ರೀ, ಎಲ್ಲಿ ಬೇಕು ಅಲ್ಲೇ ಬರೋದು, ತೊಡೆ ಮೇಲೆ ಕುಂದ್ರೋದು, ನಾವು ಏನು ಮಾಡ್ತೇವೆ ಅದು ಕೈ ಕೈ ಬರೋದು ಹಿಂಗೆ ಮಾಡ್ತದೆ ರೀ ಅದನ್ನು ಅದಂತೂ. ಅಂದ್ರೆ ಬಾಯಿ ಹಾಕಲ್ಲ ರೀ ಅದು, ಸುಮ್ಮ ಬಂದು ಕುಂದಿರ್ತದೆ. ಇವಾಗ ನೋಡಿರಿ ಎಲ್ಲ ಉಂಡೆ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡು ಕೆರೆ ಇವಾಗ ಎಣ್ಣೆಗೆ ಕರಿಯಾಗತ್ತೀನಿ ನೋಡಿರಿ ನಾನು. ಎಣ್ಣೆ ಗರಮ್ ಆಗ್ಯದ್ರಿ. ಒಂದೆರಡು ಮೆಣ್ಸಿನ್ಕಾಯಿ ಹುರ್ಕೊಂಡು ಇಟ್ಕೊಂಡ್ರಿ ನಾನು ಕಡೆದಾಗ. ಮೆಣ್ಸಿನ್ಕಾಯಿ ಹುರ್ಕೊಂಡು ಇವಾಗ ನೋಡಿರಿ ಬಿಡ್ಲಾಗತ್ತೀನಿ ರೀ ವಡ, ಬಿಸಿ ಬಿಸಿ ವಡ ರೀ. ಭಾಳ ದಮ್ ದಮ್ ಆತಾವ ಅಂತೇಳಿ ಬೈಲಿತ್ತೀರಿ ಅವರು. ಯಾಕಂದ್ರೆ ಒಂದು ಸ್ವಲ್ಪ ದಪ್ಪ ಮಾಡಿದ್ರಿ ನಾನು. ಇದು ವಡದು ಇದು ಇರ್ತದಲ್ಲ ರೀ, ಮೊದಲಿಗೆ ನಾನು ಉಂಡೆ ಮಾಡೋ ಮತ್ತಿಗೆ ಒಂದು ಸ್ವಲ್ಪ ದಪ್ಪ ಮಾಡಿದ, ಅದಕ್ಕೆ ಭಾಳ ದಪ್ಪ ಆಗ್ಲತ್ತಾವ ಪಾವ್ದಾಗೆ ಹಿಡಿಯಲ್ಲವು, ದಮ್ ಆತವ ಸಣ್ಣ ಮಾಡಂತೇಳಿ ಅಲ್ಲತ್ತೀರಿ ಅವ್ರಿ. ಏನಾಗಲ್ಲ ತಗೋ, ಸಣ್ಣ ಏನಾಗಲ್ಲ ಅಷ್ಟೇ ಇರ್ತಾವೆ, ಇದು ದೊಡ್ಡವರೇ ಆಗಲ್ಲ ಅಷ್ಟೇ ಇರ್ತಾವೆ ಅಂತ ಹೇಳತ್ತಿದ್ರಿ. ನಾನು ಅವ್ರಿಗೆ ಹಾಗೆ ಮಾಡತ್ತೀನಿ ಮಾಡತ್ತೀನಿ ರೀ ಅವ್ರಿಗೆ ಇದು ಮಾಡ್ಕೋತಿ ಮಾಡಿ ಮಾಡು ಅನ್ನತ್ತೀರಿ ಅವರು. ಪಟ ಪಟ ಹಾಗೆ ಬಿಡ್ಲತ್ತಿದ್ ನೋಡಿರಿ. ಒಂದು ನಾಲ್ಕು ಒಂದು ಐದಾರು ಬಿಟ್ರಿ ನಾನು. ಅವು ಒಂದು ಸ್ವಲ್ಪ ತೆವಿ ತಳಗೆ ಹತ್ಕೊಂಡಿವಲ್ಲ ರೀ, ಅದಕ್ಕೆ ಈ ರೀತಿ ಆದವು. ತಳಗೆ ಒಮ್ಮೆಗೆ ಹಾಕಿದೆ ಅಲ್ರಿ ಎಣ್ಣೆ ಕರೆದ ಬಳಿಕ ಗ್ಯಾಸ್ ಊಟಿಟ್ಟಿದ್ದ, ಅದಕ್ಕಲ್ಲಿಗೆ ತಳಗೆ ಹತ್ಕೊಂತೀವಿ ರೀ ಅವು. ಅಂದ್ರೆ ಹತ್ಕೊಂಡಿ ಅಂದ್ರೆ ಪೂರಾ ಹತ್ಕೊಂಡಿದ್ದಿಲ್ಲ ರೀ, ಅಂದ್ರೆ ಕೆಳಗೆ ಹಂಗೆ ಹೊತ್ತದಂಗೆ ಆಗಿವೆ ರೀ ಅವು. ಏನು ಹತ್ತಿಲ್ಲ ಹಂಗಾಗಿವೆ ರೀ ಅವು. ಅದಕ್ಕೆ ಮಾಮನತ್ರು ನೋಡು ಹೊತ್ತದ ನೋಡು ಅಂತ ಹೇಳತ್ತಿರು. ಹೊತ್ತಿಲ್ಲವು, ತಳಗೆ ಹತ್ಕೊಂತವಲ್ಲ ಆ ರೀತಿ ಆಗ್ಯದ ಅಂತ ಹೇಳ್ದೆ. ನೋಡಿರಿ ನಮ್ಮ ಸೋನಿ ಎಲ್ಲೇ ಇರ್ಲ್ಯಾಕ ನನ್ನ ತೊಡೆ ಮೇಲೆ ಇರ್ತದೆ ರೀ ಬಂದದು. ಬಂದು ಮಡ್ಲಾದ ಕುಂದ್ರದು ಹಿಂಗೆ ಮಾಡ್ತದಲ್ಲ ರೀ, ಅದ್ರ ಕಲೆಗೆ ಯಾಕೆ ಇರ್ಲ್ಯಾಕ ಅಂತೇಳಿ ಕುಂದ್ರಸ್ತೀನಿ ರೀ ನಾನು. ನೀವು ಕಮೆಂಟ್ದಾಗ ಹೇಳಿದ್ರಿ ಅದಕ್ಕೆ ತುಪ್ಪಳ ಬೀಳ್ತಾವ ತೆಗೆದು ಬಿಡ್ರಿ ಅಂತೇಳಿ. ಅದೇನು ಹಂಗೆ ಮಾಡಂಗಿಲ್ಲ ರೀ, ತುಪ್ಪಳ ಏನು ಬೀಳಂಗಿಲ್ಲ.
ನೋಡ್ರಿ ಇಲ್ಲಿ ನಾ ಇಲ್ಲಿ ಹಾಗೆ ಮಾಡತ್ತೀನಿ, ಅವರು ಆ ಕಡೆ ತಿನ್ನತ್ತಾರ್ರಿ ಬಿಸಿ ಬಿಸಿ ಇರೋದ್ರಾಗ. ಶದು ಹೆಂಗಾಗ್ಯಾವ?
ಚಂದ.
ಚಂದವ ತಿನ್ನತ್ತಾರ ನೋಡ್ರಿ. ಈಗ ಹಾಕಿನಿ ತಿಂದರು. ನಮ್ಮ ರಚ್ಚು ಖಾರ ಆಗ್ತದ, ಅದಕ್ಕೆ ಕೂತಾಳಾಕಿ ಎಲ್ಲ. ರಚ್ಚು ತಿನ್ನು ನೀನು, ಒಣ ಪಾವು ಕೊಡಮ್ಮ ಆಕಿಗೆ, ತಿತ್ತಾಳಾಕಿ. ಚಂದಾಗ್ಯಾವ ಅಮ್ಮ?
ಬಾಯ್ ಸುಳ್ಳುತ್ತೇನೋ.
ಕೈಗೆ ಬಾಯಿಗೆ ಜಗಳ ಹತ್ತದ್ರಿ ಈಗ ಅವ್ರಿಗೆ, ಅದಕ್ಕೆ ಏನು ಹೇಳಲತ್ತವರು, ಸುಡ್ಲಗತ್ತ ಬಾಯಿ ಅವ್ರಿಗೆ. ನಾನು ಇಲ್ಲಿ ಹಾಗೆ ಹಾಕ್ಲತ್ತೀನಿ ರೀ, ಅವ್ರ ಆ ಕಡೆ ಹಾಗೆ ತಿನ್ನತ್ತಾರ. ಸುಡು ಸುಡು ಇರೋದ್ರಾಗೆ ತಿಂದ್ರಂದ್ರೆ ಇದು ಆತಾವಲ್ರಿ, ಹೊಟ್ಟೆ ತುಂಬ್ತದ ಅವ್ರಿಗೆ. ಆರದ ಬಾಳ ಚಂದ ಹತ್ತಂಗಿಲ್ರಿ ಅವು.
ಓ ನೀರು ಖಾರ.
ನೀರು ಕುಡಿ, ಖಾರ ಅಂದ್ರೆ ಏನು ಹೇಳ್ತಾರೆ ನಿನಗ? ನೀರು ಕುಡಿಯೋದು ಬಿಟ್ಕ್ಯಾರ ಖಾರ.
ನೀರು ಕುಡಿ, ಖಾರ ಕುಡಿಯ ಮತ್ತ.
ಈಗ ಅಲ್ಲಿ ನೋಡು, ಹಿಡಿ ರಚು ನೋಡು ಹೆಂಗೆ ಕೂತಾಳ ಆಕೆ. ಖಾರ ಹತ್ತಲ್ಲ ಏನೋ ಹತ್ತಲ್ಲ. ಇನ್ನು ಮಾಡವ್ವ ರೀ, ಇನ್ನು ಮಾಡ್ಬೇಕು, ಹಂಗೆ ಮಾಡ್ಲಾಕತ್ತೀನಿ ನೋಡ್ರಿ. ಸ್ಪೆಷಲ್ ವಡಾಪಾವ್ ರೆಡಿ ಅದ ನೋಡ್ರಿ. ನೋಡ್ರಿ ಎಷ್ಟು ಭಾರಿ ಬಂದವ ಅಂತೇಳಿ. ವಡಾಪಾವ್ ಅಂತೂ ಮಸ್ತ್ ಬಂದವ್ರಿ. ಅದೆಲ್ಲ ಸಾಫ್ಟಾಗಿ ಚಂದಾಗ್ಯಾವ ರೀ. ನೋಡ್ರಿ ಎಷ್ಟು ಮೆತ್ತಗಾಗ್ಯಾವ ಅಂಥೇಳಿ. ಆದ್ರೂ ಕೂಡ ಮೆಣ್ಸಿನ್ಕಾಯಿ ಅಂತ ಇರಬೇಕ್ರಿ. ಆ ಮೆಣ್ಸಿನ್ಕಾಯಿ ಉಳ್ಳಾಗಡ್ಡಿ ತೊಂದಿಲ್ಲ ರೀ, ಯಾಕಂದ್ರೆ ನಾನು ಉಳ್ಳಾಗಡ್ಡಿ ತಿನ್ನಲ್ಲ, ಅದಕ್ಕಲ್ಲೇ ತೊಂದಿಲ್ಲ ರೀ ನಾನು. ಅವರೆಲ್ಲ ತಿಂದು ನೋಡ್ರಿ. ಇನ್ನು ಎಷ್ಟು ಪಾವು ಉಳ್ದಾವು, ಆಮೇಲೆ ಇನ್ನು ಎಷ್ಟು ವಡ ಉಳ್ದಾವ್ರಿ. ಪಾವು ಕಮ್ಮಿ, ವಡ ಜಾಸ್ತಿ ಅದಾವ್ರಿ. ತೋ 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 ನೋಡಿರಿ, ಅವರೆಲ್ಲ ತಿಂದು ಇಷ್ಟು ಉಳ್ದಾವ್ರಿ. ಇವಾಗ ನಾ ಇಷ್ಟು ತಿನ್ಬೇಕ್ರಿ, ಜಸ್ಟ್ ಇನ್ನಾಗೆ ಮಾಡೀನಿ. ನಾ ಏನೋ ತಿಂದಿತ್ತಿಲ್ಲ ರೀ, ಇವಾಗ ತಿನ್ಬೇಕು ನೋಡ್ರಿ. ಬರ್ರಿ, ಸ್ಪೆಷಲ್ ವಡಾಪಾವ್ ಹೋಟೆಲ್ ಸ್ಟೈಲ್ನಲ್ಲಿ ಹೆಂಗಾಗ್ಯಾವ ನೋಡ್ರಿ, ಕಮೆಂಟ್ದಾಗ ತಿಳಿಸ್ರಿ. ನೀವು ಮನ್ಯಾಗ ಟ್ರೈ ಮಾಡಿರಿ, ಹೆಂಗಾಗ್ಯಾವ ಅಂತೇಳಿ ಕಮೆಂಟ್ದಾಗ ತಿಳಿಸ್ರಿ. ನೋಡಿರಿ ಎಷ್ಟು ಭಾರಿ ಆಗ್ಯಾವ ಅಂತೇಳಿ ವಡಾಪಾವ್ ಅಂತರು. ನೋಡಿರಿ ಎಷ್ಟು ಭಾರಿ ಆಗ್ಯಾವ ಅಂತೇಳಿ. ನಾನು ತಿಂದಿಲ್ರಿ, ಇವಾಗ ತಿನ್ಬೇಕ್ರಿ. ಬರ್ರಿ ಎಲ್ಲರೂ ವಡಾಪಾವ್ ತಿನ್ನೋಣಂತ, ಬಿಸಿ ಬಿಸಿ ವಡಾಪಾವ್ ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವ ಅಂತೇಳಿ.